9,000ಕ್ಕಿಂತ ಅಧಿಕ ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ನೀಡಿದಂತಹ ನಡೆದಾಡುವ ದೇವರಾದ ಶಿವಕುಮಾರ ಸ್ವಾಮಿಯವರ ಸಿದ್ಧಗಂಗಾ ಮಠ ಇದೇ ಜಿಲ್ಲೆಯಲ್ಲಿದೆ. ಇದು Tumakuru. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ 12. ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ರಾಗಿ ಮತ್ತು ತೆಂಗಿನಕಾಯಿಯನ್ನ ಈ ಜಿಲ್ಲೆಯಲ್ಲಿ ಬೆಳೆಯಲಾಗುತ್ತದೆ. ಹೀಗಾಗಿ ಇದನ್ನ ಕಲ್ಪತರು ನಾಡು ಅಂತ ಕರೀತಾರೆ. ಏಷ್ಯಾದ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಈ ಜಿಲ್ಲೆಯ ಮಧುಗಿರಿಯಲ್ಲಿದೆ. ಭಾರತದ ಅತ್ಯಂತ ಹಳೆಯ ಸ್ಟಡ್ ಫಾರ್ಮ್ಗಳಲ್ಲಿ ಈ ಜಿಲ್ಲೆಯ ಕುಣಿಗಲ್ ಸ್ಟಡ್ ಫಾರ್ಮ್ ಕೂಡ ಒಂದು. ಇಲ್ಲಿ ಕುದುರೆಗಳ ಮೇಲೆ ಸಂಶೋಧನೆ ಸಹ ನಡೆಸಲಾಗುತ್ತದೆ. ಈ ಕುಣಿಗಲ್ನಲ್ಲಿ ಕರ್ನಾಟಕದ ಎರಡನೇ ಅತಿ ದೊಡ್ಡ ಕೆರೆಯನ್ನ ಸಹ ನೋಡಬಹುದು. ಅಷ್ಟೇ ಅಲ್ಲದೆ ಪಂಚಮುಖಿ ಆಂಜನೇಯನ 161 ಅಡಿ ಎತ್ತರದ ಪ್ರತಿಮೆಯನ್ನು ಸಹ ಈ ಕುಣಿಗಲ್ನಲ್ಲಿ ನೋಡಬಹುದು. ಜನಪ್ರಿಯ ನಾಟಕ ರತ್ನ ಗುಬ್ಬಿ ವೀರಣ್ಣ ನಾಟಕ ಕಂಪನಿ ಇದೇ ತುಮಕೂರಿನಲ್ಲಿ ಪ್ರಾರಂಭವಾಯಿತು. ಇನ್ನು ಇಲ್ಲಿ ನೋಡುತ್ತಿರುವಂತಹ ಬಿಡಿಭಾಗ ಪಾವಗಡ. ಇದು ತುಮಕೂರಿಗೆ ಸೇರಿಲ್ಲವೆಂದರೂ ಇದು ತುಮಕೂರಿನ ಒಂದು ತಾಲೂಕು. ಇಲ್ಲಿ ಭಾರತದ ಎರಡನೇ ಅತಿ ದೊಡ್ಡ ಸೋಲಾರ್ ಪ್ಲಾಂಟ್ ಅನ್ನ ನಿರ್ಮಿಸಲಾಗಿದೆ. ಅವರ ಶಿಲ್ಪಿ ಜಕಣಾಚಾರ್ಯ ಅವರು ಜನಿಸಿದ್ದು ಇದೇ ಜಿಲ್ಲೆಯ ಕೈದಾಳದಲ್ಲಿ. ಸಿದ್ದರಬೆಟ್ಟ, ಮಂದಾರಗಿರಿ ಪರ್ವತ, ಕುಣಿಗಲ್, ಶಿರಾ ಕಗ್ಗಲಡು ಪಕ್ಷಿಧಾಮ, ಮಧುಗಿರಿ ಬೆಟ್ಟ, ಸಿದ್ಧಗಂಗಾ ಮಠ, ದೇವರಾಯನ ದುರ್ಗ ಈ ಜಿಲ್ಲೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವು ಹೇಳಿ, ಕರ್ನಾಟಕದ ಶೇಕ್ಸ್ಪಿಯರ್ ಅಂತ ಯಾರನ್ನ ಕರೀತಾರೆ? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.